ನಗರ ಠಾಣೆಯಲ್ಲಿ 28 ಏಪ್ರಿಲ್ 2024ರಂದು ಬೀದರ್ ನಗರದ ವಕೀಲರ ಮೇಲೆ ಆದಂತಹ ಮಾರಣಾಂತಿಕ ಹಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣವನ್ನ, ಕೊಲೆ ಯತ್ನದ ಪ್ರಕರಣವನ್ನ ನೂತನ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿರ್ತದೆ. ಈ ಪ್ರಕರಣದಲ್ಲಿ ನಾಲ್ಕು ಜನ ಆಗಂತಕರು ಏನಂದ್ರೆ ವಕೀಲರ ಮೇಲೆ ಹಲ್ಲೆ ಮಾಡಿ ಏನಂದ್ರೆ ಅವರನ್ನ ಕೊಲೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಿರ್ತಾರೆ. ಆದರೆ ಅದೃಷ್ಟವಶಾತ್ ವಕೀಲರು ಏನಂದ್ರೆ ಆ ಒಂದು ಇದರಿಂದ ಏನಂದ್ರೆ ಓಡಿ ಹೋಗಿ ಅವರ ಪ್ರಾಣ ಕಾಪಾಡ್ಕೊಂಡಿರ್ತಾರೆ. ಈ ಸಂಬಂಧಪಟ್ಟಂಗೆ ಪ್ರಕರಣವನ್ನು ದಾಖಲು ಮಾಡಲಾಗಿರ್ತದೆ. ಇದರಲ್ಲಿ ಕಾರ್ಯಪ್ರವೃತ್ತರಾದಂತಹ ನಮ್ಮ ಪೊಲೀಸ್ ಅಧಿಕಾರಿಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ನೂತನ ನಗರ ಠಾಣೆ ಇನ್ಸ್ಪೆಕ್ಟರ್ ಆದಂಥ ಸಂತೋಷ್, ಬೀದರ್ ನಗರದ ಎಲ್ಲ ಕ್ರೈಮ್ ಸಿಬ್ಬಂದಿಯವರು DSP ರವರ ಮಾರ್ಗದರ್ಶನದಲ್ಲಿ ಸ್ಥಳಕ್ಕೆ ಭೇಟಿ ಮಾಡಿ ಅಲ್ಲಿರುವಂತಹ CCTV ಕ್ಯಾಮ್ರಾಗಳನ್ನು ಕೂಡ ಪರಿಶೀಲನೆ ಮಾಡಿರ್ತಾರೆ. ಅದರಲ್ಲಿ ಒಂದು ವೈಟ್ ಕಲರ್ ಇಂಡಿಕಾ ಕಾರು ಏನಂತಂದ್ರೆ ಮತ್ತೆ ನಾಲ್ಕು ಜನ ಅದರಲ್ಲಿ ಮೂವ್ ಮಾಡಿರುವಂತಹದ್ದು ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಕೂಡ ಏನಂದ್ರೆ ಈ ಬಗ್ಗೆ ತಿಳಿಸಿರ್ತಾರೆ. ಇದನ್ನ ಜಾಡು ಹಿಡಿದು ಬೆನ್ನತ್ತಿದಾಗ ಮತ್ತೆ ವಕೀಲರನ್ನ ಏನಂದ್ರೆ ಅವರು ಚಿಕಿತ್ಸೆ ಎಲ್ಲ ತೆಗೆದುಕೊಂಡ ಮೇಲೆ ಅವ್ರನ್ನು ಕೂಡ ಏನಂದ್ರೆ ಅವರಿಂದ ಮಾಹಿತಿ ಸಂಗ್ರಹಿಸಿದಾಗ ವಕೀಲರು ಏನಂದ್ರೆ ಇತ್ತೀಚೆಗೆ ಒಂದು ವಡಗಾಂವ್ ಬಳಿಯಲ್ಲಿರುವಂತಹ ಒಂದು ಜಮೀನು ಸಂಬಂಧಪಟ್ಟಂತೆ ಖರೀದಿ ಮಾಡಿರ್ತಾರೆ. ಆ ಜಮೀನು ಖರೀದಿ ಮಾಡಿದ ವಿಷಯವಾಗಿ ಆ ಜಮೀನಿನ ಮೂಲ ಏನು ವಾರಸುದಾರ ಇರ್ತಾರೆ, ಅಂದ್ರೆ ಈಗ ಎರಡು ಮೂರನೇ ಇವರಾಗಿ ಇವರು ಖರೀದಿ ಮಾಡಿರ್ತಾರೆ. ಮೂಲವಾಗಿ ಯಾರ ಹೆಸರಲ್ಲಿ ಇರ್ತದೆ ಆ ಒಂದು ಕುಟುಂಬದ ವ್ಯಕ್ತಿ ಏನಂತಂದ್ರೆ ಇವರಿಗೆ ಆ ಜಮೀನು ವಾಪಸ್ ಕೊಡಬೇಕು ಅಂತೇಳಿ ಕೆಲವರ ಮೂಲಕ ಏನಂದ್ರೆ ಹೇಳಿರ್ತಾರೆ ಅನ್ನುವಂಥದ್ದು ಮಾಹಿತಿ ಸಿಗ್ತದೆ. ಸೊ ಇದನ್ನ ಆಧರಿಸಿ ನಾವು ತನಿಖೆ ಮುಂದುವರಿಸಿದಾಗ ಇದರಲ್ಲಿ ಆ ವ್ಯಕ್ತಿ ಏನಂದ್ರೆ ಕೈವಾಡ ಇರುವಂತದ್ದು ಏನಂದ್ರೆ ಕಂಡು ಬರ್ತದೆ. ಆಮೇಲೆ ವಿವಿಧ ಏನು CCTV footage ಇರ್ಬೋದು, ಕಾಲ್ ಡೀಟೇಲ್ಸ್ ಇರ್ಬೋದು, ಇವುಗಳನ್ನೆಲ್ಲ ನಾವು ಅನಾಲಿಸಿಸ್ ಮಾಡೋದ್ರ ಮೂಲಕ ಒಟ್ಟು ಇವಾಗ ಮೂರು ಜನ ಆರೋಪಿಗಳನ್ನ ನಾವು ಇಲ್ಲಿ ಬಂಧಿಸಿದೀವಿ. ಒಟ್ಟು ಆರು ಜನ ಇದರಲ್ಲಿ ಆರೋಪಿಗಳು ಈ ಸದ್ಯದ ತನಿಖೆಯಲ್ಲಿ ಭಾಗಿಯಾಗಿರುವುದು ನಮಗೆ ಕಂಡು ಬಂದಿರ್ತದೆ. ಅದರಲ್ಲಿ ಮೂರು ಜನ ಏನು ಭಾಗಿಯಾಗಿದ್ದಾರೆ ಅವ್ರನ್ನ ಮತ್ತೆ ಒಂದು ಆ ಕಾರು, ಕೃತ್ಯಕ್ಕೆ ಬಳಸಿದಂಥ ಕಾರು ಮತ್ತು ಮಚ್ಚು ಮತ್ತು ಆ ಮೊಬೈಲ್ ಫೋನ್ಗಳೇನು ಇದೆ ಮತ್ತು ಖಾರದ ಪುಡಿ, ಇದನ್ನ ಏನಂತಂದ್ರೆ ರಿಕವರ್ ಮಾಡಿದೆ. ಮತ್ತೆ ಮೂರು ಜನ ಬಂಧಿಸಿದೆ. ಈ ಮೂರು ಜನ ಬಂಧಿತರಲ್ಲಿ ಇಬ್ರು ಏನಂದ್ರೆ ಈಗಾಗಲೇ ಬೇರೆ ಪ್ರಕರಣದಲ್ಲಿ ಕೂಡ ಭಾಗಿಯಾಗಿರುವಂತದ್ದು ತನಿಖೆಯಲ್ಲಿ ಕಂಡು ಬಂದಿದೆ. ಹಿಂದೆ ಒಂದು ಅಸಾಲ್ಟ್ ಕೇಸ್ನಲ್ಲಿ ಒಬ್ಬ ಆರೋಪಿ ಭಾಗಿಯಾಗಿದ್ದಾನೆ. ಇನ್ನೊಬ್ಬ ವ್ಯಕ್ತಿ ಏನಂದ್ರೆ ಒಂದು ಗಾಂಜಾ ಪ್ರಕರಣದಲ್ಲಿ ಭಾಗಿಯಾಗಿರ್ತಾನೆ. ಸೊ ಆ ಗಾಂಜಾ ಪ್ರಕರಣದಲ್ಲಿ ಭಾಗಿಯಾಗಿರುವಂತ ವ್ಯಕ್ತಿ ಏನಿದ್ದಾನೆ ಅವನು ಈ ಪ್ರಮುಖ ಆರೋಪಿ ಏನಿದ್ದಾನೆ, ಯಾರ ಜೊತೆ ಇವ್ರದ್ದು ಜಮೀನಿನ ವ್ಯವಹಾರ ಇತ್ತು, ಅವ್ರ ಬಳಿ ಏನಂದ್ರೆ ಇವನು ಕಾರ್ ಡ್ರೈವರ್ ಆಗಿ ಅವಾಗ ಹೋಗುವಂಥದ್ದು ಪರಿಚಯ ಇದ್ದಿದ್ರಿಂದ ಮತ್ತು ಇವನು ಜೈಲಿನಲ್ಲಿ ಇದ್ದು ಬಂದಿರೋದ್ರಿಂದ ಅವರು ಇವನನ್ನ ಏನಂದ್ರೆ ಕರೆಸಿ ಈ ಒಂದು ಕೊಲೆ ಮಾಡಬೇಕು ಅನ್ನುವಂಥದ್ದಕ್ಕೆ ಸುಪಾರಿಯನ್ನ ಅವರಿಗೆ ಕೊಟ್ಟಿರ್ತಾರೆ. 5 ಲಕ್ಷ ರೂಪಾಯಿಯಷ್ಟು ಸುಪಾರಿ ಕೊಡಬೇಕು ಅನ್ನೋ ಮಾತಾಗಿರ್ತದೆ. ಅದರಲ್ಲಿ 85,000 ಏನಂದ್ರೆ ಈಗಾಗಲೇ ಅವರಿಗೆ ಕೊಟ್ಟಿರ್ತಾರೆ. ಸೊ ಈ ಒಂದು ಪ್ರಕರಣದಲ್ಲಿ ಆ 3 ಜನನ್ನ ಈಗಾಗಲೇ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು ಉಳಿದ ಆರೋಪಿಗಳನ್ನು ಕೂಡ ಏನಂದ್ರೆ ನಾವಿಲ್ಲಿ ಬಂಧಿಸಲಿಕ್ಕೆ ನಮ್ಮ ಟೀಮ್ ಏನಂದ್ರೆ ಆಲ್ರೆಡಿ ಕಾರ್ಯಪ್ರವೃತ್ತರಾಗಿದೆ. ಶೀಘ್ರವಾಗಿ ಅವ್ರನ್ನೂ ಕೂಡ ನಾವೇನಂದ್ರೆ ಬಂಧಿಸ್ತೇವೆ. ಸೊ ಪ್ರಾಥಮಿಕವಾಗಿ ಯಾವುದೇ ಸುಳಿವು ಇಲ್ಲದೆ ಇರುವಂತಹ ಈ ಒಂದು ಪ್ರಮುಖ ಸುಳಿವು ಇಲ್ಲದೆ ಇರುವಂತಹ ಈ ಪ್ರಕರಣವನ್ನು ಅತ್ಯಂತ ಚಾಕಚಕ್ಯತೆಯಿಂದ ಭೇದಿಸಿದಂತಹ ನಮ್ಮ ನೂತನ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರು ಮತ್ತು ಅವರ ತಂಡಕ್ಕೆ ನಾನು ಏನಂದ್ರೆ ಈ ಮೂಲಕ ಬಹುಮಾನ ಮತ್ತು ಪ್ರಶಂಸನೀಯ ಪತ್ರಗಳನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದೇನೆ.
ಅಂದ್ರೆ ಸರ್?
ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಆಕ್ಚುಲಿ ಏನಂತಾರೆ, CCTV ಕ್ಯಾಮರಾನು ಕೂಡ ಅಲ್ಲಿ ನಮಗೆ ಫುಟೇಜ್ ಸಿಕ್ಕಿದೆ, ಅವರು ಅಲ್ಲಿ ಏನಂದ್ರೆ ಬಂದು ಹೋಗಿರುವಂಥದ್ದು. ಮತ್ತೆ ಆ ವೆಹಿಕಲ್ ಏನಂತಾರೆ ಕೆಲವರು ಪ್ರತ್ಯಕ್ಷದರ್ಶಿಗಳು ನೋಡಿದ್ದಾರೆ, ಏನು ಅಂದ್ರೆ ಒಳಗಡೆ ಇರೋರ್ನ ಐಡೆಂಟಿಫೈ ಮಾಡ್ತಾರೆ, ಅಂದ್ರೆ ಅವ್ರು ಯಾವ ತರ ಡ್ರೆಸ್ ಹಾಕಿದ್ರು ಏನು ಎಲ್ಲ ಅನ್ನುವಂಥದ್ದು. ಜೊತೆಗೆ ವಕೀಲರನ್ನು ಕೂಡ ನಾವು ಮಾತಾಡಿಸಿದಾಗ ಇತ್ತೀಚೆಗೆ ಅವರು ಯಾರ್ಯಾರ ಜೊತೆ ಏನಾದರೂ ಹಣದ ವಿಷಯದಲ್ಲಿರ್ಬೋದು, ಇನ್ನೊಂದು ವಿಷಯದಲ್ಲಿರ್ಬೋದು ಪರಿಚಯ ಇದೆ ಅಥವಾ ಏನಾದ್ರು ವ್ಯವಹಾರಗಳಾಗಿದೆ ಅನ್ನುವಂಥ ಬಗ್ಗೆ ಮಾಹಿತಿ ಕಲೆ ಹಾಕಿದಾಗ ಇವೆಲ್ಲನೂ ಒಟ್ಟಾಗಿ ತೆಗೆದುಕೊಂಡು ನಾವು ಏನಂದ್ರೆ ಪರಿಶೀಲನೆ ಮಾಡಿದ್ದೀವಿ. ಪರಿಶೀಲನೆ ಮಾಡಿದಾಗ ಏನಂದ್ರೆ ಇವರ ಇನ್ವಾಲ್ವ್ಮೆಂಟ್ ನಮಗೆ ಕಾಲ್ ಡೀಟೇಲ್ಸ್ನಲ್ಲಿ ಏನಂದ್ರೆ ಗೊತ್ತಾಗ್ತದೆ. ಇವರು ಏನಂದ್ರೆ ಮಾತನಾಡಿರುವಂಥದ್ದು ಅನ್ಯೂಶುವಲ್ ಕಾಲು ಮತ್ತೆ ಸ್ವಿಚ್ ಆಫ್ ಆಗಿರುವಂಥದ್ದು ಈ ಥರದ್ದೆಲ್ಲ ಏನಂದ್ರೆ ಸಿಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಸೆಕ್ಯೂರ್ ಮಾಡಿದ್ವಿ.
ಎಲ್ಲಿ ಎಲ್ಲಿ ಹೋಗಿದ್ರು ಸರ್ ಇಲ್ಲಿ?
ಮುಗಿಸಿ ಏನಂತಂದ್ರೆ ಫೇಲ್ಯೂರ್ ಆಗ್ತದೆ. ಆದ್ಮೇಲೆ ಇವರು ಬಸವ ಕಲ್ಯಾಣ ಮಾರ್ಗವಾಗಿ ಏನಂತಂದ್ರೆ ಉಮರ್ಗಾಗೆ ಏನಂದ್ರೆ ತೆರಳಿರ್ತಾರೆ. ಅಲ್ಲಿ ಒಂದು ಹೋಟ್ಲಲ್ಲಿ ಒಂದ್ ದಿವಸ ಉಳಿದಿದ್ದಾರೆ. ನೆಕ್ಸ್ಟ್ ಡೇ ಏನಂದ್ರೆ ಮತ್ತೆ ಈ ಕಲಬುರಗಿಗೆ ಬಂದಿದ್ದಾರೆ. ಕಲಬುರಗಿಯಲ್ಲಿ ಒಂದು ಹೋಟ್ಲಲ್ಲಿ ಒಂದ್ ದಿವಸ ಉಳಿದಿದ್ದಾರೆ. ಆಮೇಲೆ ಅಲ್ಲಿಂದ ಏನಂದ್ರೆ ಇವರು ಡಿಸ್ಪರ್ಸ್ ಆಗಿದ್ದಾರೆ. ಈ 3 ಜನ ಏನ್ ಆರೋಪಿಗಳಿಗೆ ಹಿಡಿದಿದ್ವಿ, ಇವರು ಬೀದರ್ಗೆ ಬಂದಿದ್ದಾರೆ. ಉಳಿದವರು ಏನಂದ್ರೆ ಬೇರೆ ಕಡೆ ತೆರಳಿರ್ತಾರೆ ಅಲ್ಲಿಂದ. ಸೊ ಈ 3 ಜನನ ಈಗ ಸೆಕ್ಯೂರ್ ಮಾಡೋದ್ರ ಮೂಲಕ ಬೀದರ್ನವರೇನೆ, ಬೀದರ್ ತಾಲೂಕಿನವರೇನೆ.
ಈ ಆರೋಪಿಗಳು ಎಲ್ಲಿ ಸರ್? ಅಂದರೆ ಸುಪಾರಿ ಕಿಲ್ಲರ್ಸ್ ಬೀದರ್ದಲ್ಲಿ ಶುರುವಾಗಿದೆ, ಆರಂಭ ಆಗಿದೆ ಅಂತ.
ಸುಪಾರಿ ಕಿಲ್ಲರ್ ಅಂತ ನಾವು ಹೇಳೋದಕ್ಕಿಂತ ಏನಂದ್ರೆ ಈ ಪ್ರಕರಣದಲ್ಲಿ ಏನಿಬ್ರು ಭಾಗಿಯಾಗಿದ್ದಾರೆ, ಅವರು ಈ ಹಿಂದೆ ಕ್ರಿಮಿನಲ್ ಹಿನ್ನೆಲೆಯುಳ್ಳವರು ಇದ್ದಾರೆ. ಸೊ ಮತ್ತೆ ಈ ಏನು ವ್ಯಕ್ತಿ ಯಾರು ಇವರಿಗೆ ಕೊಲೆ ಮಾಡ್ಲಿಕ್ಕೆ ಏನು ಹೇಳಿದ್ರು, ಅವ್ರ ಹತ್ರ ಇವನು ಕಾರ್ ಡ್ರೈವರ್ ಆಗಿ ಹೋಗ್ತಾ ಇರೋದ್ರಿಂದ ಆ ಪರಿಚಯದ ಮೇಲೆ ಏನಂದ್ರೆ ಹಣ ಕೊಡ್ತೀನಿ ನೀವು ಮಾಡಿ ಅನ್ನುವಂಥದ್ದು ಹೇಳಿರುವಂಥದ್ದು.
ಈ ಹಲ್ಲೆ ಪ್ರಕರಣ ಈ ವ್ಯಕ್ತಿ ಮೇಲೆ.